ನಾನೀಗಾಗಲೇ ಹೇಳ್ತಾ ಇದ್ದೆ, ರಾಯಚೋಟಿ ವೀರಭದ್ರ ಸ್ವಾಮಿ ನಮ್ಮ ಮನೆ ದೇವರು ಕೂಡ. ಇದರ ಸ್ಥಳ ಮಹಿಮೆಯನ್ನು ನಿಮಗೆ ಹೇಳ್ಬೇಕು, ನಾನು ಹೇಳ್ತೀನಿ. ಸೊ ಇದು ರಾಯಚೋಟಿ ವೀರಭದ್ರ ಸ್ವಾಮಿ ದೇವಸ್ಥಾನ. ಸೊ ಈ ಗೋಪುರ ಏನಿದೆ, ಇದರ ಗೋಪುರದ ಒಂದು ವಿಶೇಷತೆ ಕೂಡ ಇದೆ. ಒಂದು 2-3 ವರ್ಷದ ಹಿಂದೆ ಆಗಿರೋದು. ತುಂಬ ಮಳೆ ಸುರಿತಾ ಇರುವಂಥ ಸಂದರ್ಭದಲ್ಲಿ ಇಲ್ಲಿ ಸಿಡಿಲು ಬಡಿದಿದೆ ಅಂತೆ ಈ ಗೋಪುರಕ್ಕೆ. ಆದರೆ ಒಂದಿಷ್ಟು ಕೂಡ ಯಾವುದೇ ರೀತಿಯಾದಂಥ ಸಮಸ್ಯೆ ಕೂಡ, ಒಂದು ಕ್ರ್ಯಾಕ್ ಬಿಡುವಂಥದ್ದು, ಜೊತೆಗೆ ಕೆಳಗಡೆ ಇದ್ದಂಥ ಜನರಿಗೆ ಯಾರಿಗೂ ಏನೂ ಆಗಿಲ್ಲ. ಅಷ್ಟೊಂದು ಪವಾಡವನ್ನ ಹೊಂದಿರುವಂಥ ಕ್ಷೇತ್ರ ಈ ರಾಯಚೋಟಿ. ಯಾಕೆ ವೀರಭದ್ರ ಸ್ವಾಮಿ ದೇವಸ್ಥಾನ ಇಲ್ಲಿದೆ? ಆಮೇಲೆ ಅತಿ ಹೆಚ್ಚು ಕರ್ನಾಟಕದ ಭಕ್ತರು ಹೊಂದಿರುವಂತಹ ದೇವಸ್ಥಾನ ಇದಾಗಿದೆ. ಇಲ್ಲಿ ಬಂದ್ರೆ ನೀವು ಆರಾಮಾಗಿ ಕನ್ನಡವನ್ನ ಮಾತಾಡಬಹುದು ಆಂಧ್ರ ಪ್ರದೇಶದಲ್ಲಿದ್ರು ಕೂಡ. ಯಾಕೆಂತಂದ್ರೆ ಇಲ್ಲಿ ಅತಿ ಹೆಚ್ಚು ಕನ್ನಡಿಗರೇ ಇದ್ದಾರೆ. ಏನಿದ್ರ ವಿಶೇಷತೆ ಬನ್ನಿ ತೋರಿಸ್ತೀನಿ. ಸೊ ರಾಯಚೋಟಿ ವೀರಭದ್ರ ಸ್ವಾಮಿಯ ಸ್ಥಳ ಮಹಿಮೆ ನಿಮಗೆ ಶುರುವಾಗೋದು ಶಿವಪುರಾಣದಿಂದ. ಹೇಗೆ ಯಾವ ರೀತಿಯಾಗಿ ಅನ್ನುವಂಥದ್ದನ್ನ ಹೇಳ್ತೀನಿ ನಿಮಗೆ, ಯಾವ ರೀತಿಯಾಗಿ ಶಿವಪುರಾಣದಲ್ಲಿ ನಿಮಗೆ ಇದರ ಉಲ್ಲೇಖವಾಗುತ್ತೆ ಅನ್ನುವಂಥದ್ದನ್ನ. ನೋಡಿ, ಶಿವಪುರಾಣದಲ್ಲಿ ನಿಮಗೆ ಸತಿ ಬಗ್ಗೆ ನಿಮಗೆಲ್ಲ ಗೊತ್ತಿದೆ, ಶಿವನ ಪತ್ನಿ. ಅದರ ಜೊತೆಗೆ ದಕ್ಷರ ಬಗ್ಗೆ ಕೂಡ ನಿಮಗೆ ಗೊತ್ತಿದೆ. ದಕ್ಷ ಯಾರು? ವಿಷ್ಣುವಿನ ಪರಮ ಭಕ್ತ. ಆದರೆ ಶಿವನನ್ನ ಅತ್ಯಂತ ವಿರೋಧಿಸ್ತಾ ಇದ್ದಂತಹ, ಪೂಜಿಸ್ತಾ ಇರಲಿಲ್ಲ. ಅವರ ಮಗಳೇ, ದಕ್ಷನ ಮಗಳೇ ಸತಿ. ಸತೀದೇವಿ ದಕ್ಷನಿಗೆ ಗೊತ್ತಾಗ್ಲಾರ್ದೇನೆ ಶಿವನನ್ನ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಪೂಜಿಸ್ತಾ ಇದ್ದು, ಜೊತೆಗೆ ಮದುವೆ ಆದರೆ ಅವನನ್ನೇ ಮದುವೆ ಆಗಬೇಕು ಶಿವನನ್ನ ಅನ್ನುವಂಥದ್ದು ಅವಳ ಆಗ್ರಹ ಆಗಿತ್ತು. ಹಾಗಾಗಿ ತಪಸ್ಸು ಮಾಡಿ ಶಿವನನ್ನ ಮೆಚ್ಚಿ ಅದಾದ ನಂತರ ಶಿವನನ್ನ ಮದುವೆ ಆಗುವಂಥ ಸಂದರ್ಭಕ್ಕೂ ಕೂಡ ನಡೆಯುತ್ತೆ. ಆ ಸಂದರ್ಭ ಆದ ನಂತರ ದಕ್ಷ ಒಂದು ಯಜ್ಞವನ್ನ ನಡೆಸ್ತಾನೆ. ಆ ಯಜ್ಞ ನಡೆಸಿದಂಥ ಸಂದರ್ಭದಲ್ಲಿ ಆಗುವಂಥ ಬೆಳವಣಿಗೆನೇ ಈ ದೇವಸ್ಥಾನಕ್ಕೆ ಮೂಲವಾಗುತ್ತೆ. ಹೇಗೆ ಹೇಳ್ತೀನಿ
ಚಿಕ್ಕ ಮಕ್ಕಳಿಗೂ ಟಿಕೆಟ್ ಇಲ್ಲ, ದೊಡ್ಡವರಿಗೆ ಟಿಕೆಟು.
32, 33, 34, 35.
ನೋಡಿ. ದಕ್ಷ ಯಜ್ಞವನ್ನು ಮಾಡ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಶಿವನಿಗೂ ಮತ್ತೆ ತನ್ನ ಮಗಳಿಗೆ ಸತಿಗೆ ಆಹ್ವಾನವನ್ನೇ ಕೊಡಲ್ಲ, ಅಳಿಯನಿಗೆ ಆಹ್ವಾನವನ್ನ ಕೊಡದೇ ಇರುವಂತ ಸಂದರ್ಭದಲ್ಲಿ ಸತಿ ಏನ್ ಮಾಡ್ತಾಳೆ, ಆದ್ರೂ ಕೂಡ ಆ ಯಜ್ಞಕ್ಕೆ ಹೋಗ್ತಾಳೆ. ಹೋದ ನಂತರ ದಕ್ಷ ಮಾಡುವಂಥದ್ದೇನು, ಶಿವನನ್ನ ಹೀಯಾಳಿಸುವಂಥದ್ದು, ಶಿವನ ಬಗ್ಗೆ ಅವಮಾನಿಸುವಂಥದ್ದು. ಇದು ಸತಿಗೆ ಸಹಿಸಿಕೊಳ್ಳಕ್ ಆಗೋದಿಲ್ಲ. ಸೊ ಸತಿಗೆ ಸಹಿಸಿಕೊಳ್ಳಕ್ ಆಗದೆ ಇರುವಂತಹ ಸಂದರ್ಭ ಅವಳು ಯಜ್ಞದಲ್ಲಿ ಹಾರಿ ಹೋಗ್ತಾಳೆ. ಸೊ ಹಾಗಾಗಿ ತನ್ನನ್ನ ತಾನು ಅರ್ಪಿಸಿಬಿಡ್ತಾಳೆ ಯಜ್ಞದಲ್ಲಿ. ಇದರಿಂದ ಆಕ್ರೋಶಗೊಂಡಂತ ಶಿವ ರುದ್ರ ತಾಂಡವವನ್ನ ನರ್ತಿಸಿ ಅದಾದ ನಂತರ ತನ್ನ ಕೋಪವನ್ನ ತನ್ನ ಜಡೆಯಲ್ಲಿರುವಂತಹ ಒಂದು ಎಳೆಯನ್ನ ನೆಲಕ್ಕೆ ಬಡಿದಾಗ ಭೂಮಿಯಿಂದ ಹುಟ್ಟುವಂಥದ್ದೇ, ಅವನ ಕೂದಲಿನಿಂದ ಹುಟ್ಟುವಂಥದ್ದೇ ವೀರಭದ್ರೇಶ್ವರ. ಈ ವೀರಭದ್ರ ಸ್ವಾಮಿ ಅದಾದ ನಂತರ ತನ್ನ ಆಕ್ರೋಶ ಅತ್ಯಂತ ಕೆಂಪ ಜ್ವಾಲೆಯ ರೀತಿಯಲ್ಲಿ ಇರ್ತಾನೆ ವೀರಭದ್ರ ಸ್ವಾಮಿ. ವೀರಭದ್ರ ಸ್ವಾಮಿಯ ಕೋಪಕ್ಕೆ ತುತ್ತಾಗೋದು ದಕ್ಷ. ವೀರಭದ್ರ ಸ್ವಾಮಿ ನೇರವಾಗಿ ದಕ್ಷ ಮಾಡ್ತಾ ಇದ್ದಂಥ ಯಜ್ಞಕ್ಕೆ ಹೋಗ್ತಾನೆ, ದಕ್ಷನ ಸಂಹಾರವನ್ನ ಮಾಡ್ತಾನೆ. ತದನಂತರ ಆಗುವಂಥ ಬೆಳವಣಿಗೆ ಇದೆಯಲ್ಲ, ಅದು ಈ ಕ್ಷೇತ್ರಕ್ಕೆ ಬಹಳ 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 ಸಂಬಂಧಿಸಿದ್ದು. ಯಾಕೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ದಕ್ಷನ ಸಂಹಾರವನ್ನ ಮಾಡಿದ ನಂತರ ಅದೇ ಯಜ್ಞದಲ್ಲಿ ದಕ್ಷನ ವೃಂಡವನ್ನ ಸಂಹಾರ ಮಾಡಿ ಹಾಕ್ತಾರೆ. ಯಾರು? ವೀರಭದ್ರಸ್ವಾಮಿ. ಸೊ ವೀರಭದ್ರಸ್ವಾಮಿ ಈ ರೀತಿ ಮಾಡಿದ ನಂತರ ಕೋಪದಲ್ಲಿರುವಂಥ ವೀರಭದ್ರಸ್ವಾಮಿಯಿಂದಾಗಿ ಇಡೀ ಪೃಥ್ವಿಯೇ, ಸೃಷ್ಟಿಯೇ ಹಾಳಾಗಿ ಹೋಗ್ಬಿಡುತ್ತೆ, ಸೃಷ್ಟಿಯೇ ಸಂಹಾರವಾಗಿ ಹೋಗ್ಬಿಡುತ್ತೆ ಅನ್ನುವಂಥದ್ದು. ಇಲ್ಲಿ ಮಾಂಡವ್ಯ ಋಷಿ ಅಂತ ಬರ್ತಾರೆ. ಯಾಕಂದ್ರೆ ಈ ದೇವಸ್ಥಾನದ ಹತ್ತಿರದಲ್ಲಿರುವಂಥದ್ದು ಮಾಂಡವ್ಯ ನದಿ. ಮಾಂಡವ್ಯ ಋಷಿಗಳು ತಪಸ್ಸನ್ನ ಮಾಡ್ತಾ ಇರ್ತಾರೆ, ಶಿವನನ್ನ ಆರಾಧಿಸ್ತಾ ಇರ್ತಾರೆ. ಅವರಿಗೆ ಗೊತ್ತಾಗುತ್ತೆ ಅವರು ತಮ್ಮ ದಿವ್ಯ ದೃಷ್ಟಿಯಿಂದ ಏನು, ಇದೇ ರೀತಿಯಾಗಿ ವೀರಭದ್ರ ಸ್ವಾಮಿ ಏನಾದರೂ ಕೋಪದಲ್ಲಿ ಇದ್ರೆ ಇಡೀ ಸೃಷ್ಟಿಯ ಸರ್ವನಾಶ ಆಗೋಗ್ಬಿಡುತ್ತೆ, ಆಮೇಲೆ ಸೃಷ್ಟಿಯೇ ಇರೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅಂಬಿಕೆಯ ಬಳಿ ಹೋಗಿ ಕೇಳ್ಕೊಳ್ತಾನೆ. ಆಗ ಅಂಬಿಕೆ ಭದ್ರಕಾಳಿಯ ರೂಪದಲ್ಲಿ ಬಂದು ವೀರಭದ್ರನನ್ನ ಶಾಂತಗೊಳಿಸ್ತಾಳೆ. ಶಾಂತಗೊಳಿಸಿದ ನಂತರ ವೀರಭದ್ರಸ್ವಾಮಿ ಶಾಂತ ಸ್ವರೂಪನಾಗಿ ಇಲ್ಲೇ ನೆಲೆಸಬೇಕು ಅಂತ ಹೇಳಿ ಕೇಳುವಂಥದ್ದು ಮಾಂಡವ್ಯ ಋಷಿಗಳು. ಸೊ ಮಾಂಡವ್ಯ ಋಷಿಗಳ ಕೋರಿಕೆಯ ಮೇರೆಗೆ ವೀರಭದ್ರಸ್ವಾಮಿ ಇಲ್ಲಿ ನೆಲೆಯೂರುವಂಥದ್ದು. ಇದರ ಜೊತೆಗೆ ಭದ್ರಕಾಳಿಯು ಕೂಡ ಇಲ್ಲೇ ನೆರೆ ಉಳ್ತಾಳೆ. ಸೊ ಹಾಗಾಗಿ ಈ ಕ್ಷೇತ್ರಕ್ಕೆ ಸ್ಥಳ ಮಹಿಮೆ ತುಂಬಾ ಇದೆ. ಜೊತೆಗೆ ಅಷ್ಟೇ ಪವಾಡವೂ ಕೂಡ ಇದೆ. ಇಲ್ಲಿ ಬೇಡಿಕೆಗಳನ್ನ ಏನೇ ಇಟ್ಟರೂ ಕೂಡ ಈ ಬೇಡಿಕೆಗಳನ್ನ ಈಡೇರಿಸುವಂತ ಶಕ್ತಿ ವೀರಭದ್ರ ಸ್ವಾಮಿಗೆ ಇದೆ ಅಂತ ಹೇಳಿ ಇಲ್ಲಿ ಶಾಂತ ಸ್ವರೂಪವಾಗಿ ವೀರಭದ್ರ ಸ್ವಾಮಿ ನೆಲೆಯೂರುವಂಥದ್ದು. ನಿಮಗೆ ಬೇರೆ ಬೇರೆ ಕಡೆಗೂ ಕೂಡ ವೀರಭದ್ರ ಸ್ವಾಮಿಯ ದೇವಸ್ಥಾನಗಳಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಮೂಲವಾಗಿ ವೀರಭದ್ರ ಸ್ವಾಮಿಯ ದೇವಸ್ಥಾನ ಇರುವಂಥದ್ದೇ ಇದು. ಜೊತೆಗೆ ಮಾಂಡವ್ಯ ಋಷಿಗಳು ಏನು ತಪಸ್ಸನ್ನ ಮಾಡ್ತಾ ಇರ್ತಾರೆ, ಶಿವನ ಪೂಜೆಯನ್ನ ಮಾಡ್ತಾ ಇರ್ತಾರೆ. ಆ ಶಿವಲಿಂಗವೂ ಕೂಡ ಇಲ್ಲೇ ಉಪಸ್ಥಿತ ಇರೋದು. ಅದರ ಪೂಜೆ ನೆರವೇರಿದ ನಂತರವೇ ವೀರಭದ್ರ ಸ್ವಾಮಿಯ ಪೂಜೆಯನ್ನ ನೆರವೇರಿಸ್ತಾರೆ. ಅದೇ ರೀತಿ ನೋಡಿ, ಇಲ್ಲಿ ಭದ್ರಕಾಳಿಯ ದೇವಸ್ಥಾನ ಇಲ್ಲಿದೆ. ಸೊ ಭದ್ರಕಾಳಿಯ ದರ್ಶನವನ್ನ ಕೂಡ ಮಾಡಬಹುದು. ಭದ್ರಕಾಳಿಯು ಕೂಡ ಇಲ್ಲೇ ನೆಲೆಯೂರಿರೋದು. ಇದು ಮಾಂಡವ್ಯ ಋಷಿಗಳ ತಪಸ್ಸಿಗೆ, ಅವರ ಕೋರಿಕೆಗೆ ನೆಲೆಯೂರಿರುವಂಥ ಭದ್ರಕಾಳಿ. ಭದ್ರಕಾಳಿಯಿಂದಾಗಿಯೇ ವೀರಭದ್ರ ಸ್ವಾಮಿ ಇಲ್ಲಿ ನೆಲೆಯೂರುವಂಗಾಯ್ತು. ಕಾರಣ ಅವರ ಕೋಪವನ್ನು ತಣ್ಗ ಮಾಡುವಂಥ ಕೆಲಸ ಇಲ್ಲಿ ಮಾಡಿರೋದೇ ಭದ್ರಕಾಳಿ, ಮಾಂಡವ್ಯ ಋಷಿಗಳ ಕೋರಿಕೆಯ ಮೇರೆಗೆ. ಸೊ ಇಲ್ಲಿ ಕರ್ನಾಟಕದಿಂದ ಅತಿ ಹೆಚ್ಚು ಭಕ್ತಗಣಗಳು ಬರುವಂತಹ ಜಾಗ ಇದು, ಅತಿ ಹೆಚ್ಚಾಗಿ. ಜೊತೆಗೆ ಅದರಲ್ಲೂ ಕೂಡ ನಿಮಗೆ ಈ ದೇವರನ್ನ ಅತಿ ಉಪಾಸನೆ ಮಾಡುವಂಥದ್ದು ವೀರಶೈವ ಸಂಪ್ರದಾಯವನ್ನ ಪಾಲನೆ ಮಾಡುವಂಥದ್ದು. ಅದರ ಜೊತೆಗೆ ನಿಮಗೆ ವಿಶ್ವಕರ್ಮದಲ್ಲೂ ಕೂಡ ಅನೇಕರು ವೀರಭದ್ರ ಸ್ವಾಮಿಯವರನ್ನ ಮನೆ ದೇವರು ಅಂತ ಇಟ್ಕೊಂಡಿರೋದು. ಸೊ ಹಾಗಾಗಿ ರಾಯಚೋಟಿಯ ವೀರಭದ್ರ ಸ್ವಾಮಿ, ಆಂಧ್ರದಲ್ಲಿರುವಂತಹ ರಾಯಚೋಟಿ ವೀರಭದ್ರ ಸ್ವಾಮಿಯಲ್ಲಿ, ಕರ್ನಾಟಕದಲ್ಲಿರುವಂತಹ ಬೀದರ್, ಗುಲ್ಬರ್ಗ, ರಾಯಚೂರಿನಲ್ಲಿರುವಂತಹ ಜನ ಇಲ್ಲಿ ಬಹಳ ನಂಟಿದೆ ಇಲ್ಲಿರುವಂತಹ ಜನ. ಜೊತೆಗೆ ಬೆಳಗ್ಗೆ ಇಲ್ಲಿ ನಿಮಗೆ 5:30ಕ್ಕೆ ಒಂದು ಬಾರಿ ಅಭಿಷೇಕ ಆಗುತ್ತೆ. ಬೆಳಗಿನ ಜಾವದಲ್ಲಿ ಅಭಿಷೇಕ ಆಗುವಂಥ ಸಂದರ್ಭದಲ್ಲಿ ವೀರಭದ್ರ ಸ್ವಾಮಿಯನ್ನ ಬಾಲರೂಪದಲ್ಲಿ ಅಭಿಷೇಕ ಮಾಡ್ತಾರೆ. ಅದಾದ ನಂತರ 9:30ಕ್ಕೆ ಇನ್ನೊಂದು ಅಭಿಷೇಕ ಕೂಡ ನಡೆಯುತ್ತೆ. ಆಗ ಯೌವನ ಅವಸ್ಥೆಯಲ್ಲಿರುವಂಥ ವೀರಭದ್ರ ಸ್ವಾಮಿಯನ್ನ ಇಲ್ಲಿ ಕಾಣಸಿಗುತ್ತೆ. ಆಮೇಲೆ ಅಲಂಕಾರವನ್ನು ಮಾಡೋದು. ತದನಂತರವೇ ಇಲ್ಲಿ ಪ್ರಸಾದ ವಿತರಣೆಯು ಕೂಡ ಇದೆ. ಸೊ ಎಲ್ಲರಿಗೂ ಕೂಡ ಪ್ರಸಾದ ವಿತರಣೆಯನ್ನ ಮಾಡ್ತಾರೆ. ಒಂದು ಪಾಯಸ ಇರುತ್ತೆ, ಸ್ವೀಟು, ಇನ್ನೊಂದು ಅನ್ನ ಸಾಂಬಾರ್ ಇರುತ್ತೆ, ಜೊತೆಗೆ ಮಜ್ಜಿಗೆ ಕೂಡ ಇದರಲ್ಲಿ ಕೊಡ್ತಾರೆ. ಈ ಪ್ರಸಾದವನ್ನ ಇಲ್ಲಿ ಸ್ವೀಕಾರ ಮಾಡ್ತಾರೆ. ಅನೇಕ ಸುತ್ತಮುತ್ತಲಿರುವಂತಹ ಆಂಧ್ರ ಪ್ರದೇಶ, ತಮಿಳುನಾಡು, ಜೊತೆಗೆ ಕರ್ನಾಟಕ, ಕೇರಳ ಈ ಭಾಗಗಳಲ್ಲಿರುವಂತಹ ಅನೇಕ ಜನ ಬರ್ತಾರೆ. ಅತಿ ಹೆಚ್ಚು ಇಲ್ಲಿ ಭಕ್ತರು ಹೊಂದಿರುವಂಥದ್ದೇ ಕರ್ನಾಟಕದಿಂದ ಇರುವಂತಹ ಜನ. ವಿಶಾಲವಾಗಿದೆ. ಇದು ಕೂಡ ನಿಮಗೆ ಆಂಧ್ರ ಪ್ರದೇಶದ ಮುಜರಾಯಿ ಇಲಾಖೆಗೆ ಸೇರ್ಪಡೆಗೊಳ್ಳುವಂತಹ ದೇವಸ್ಥಾನ. ಹಾಗಾಗಿ ಇಲ್ಲಿ ಎಲ್ಲದಕ್ಕೂ ಕೂಡ ಸರ್ಕಾರದ ನಿಯಮಗಳು ಅನ್ವಯ ಆಗುತ್ತೆ. ಸೊ ಮುಜರಾಯಿ ಇಲಾಖೆಗೆ ಇದು ಅನ್ವಯವಾಗೋದು. ನಮ್ಮಲ್ಲೂ ಕೂಡ ದೇವಸ್ಥಾನಗಳು ಹೇಗೆ ಮುಜರಾಯಿ ಇಲಾಖೆಗೆ ಒಳಪಡುತ್ತೋ ಹಾಗೆ ಇಲ್ಲಿರುವಂತಹ ಈ ದೇವಸ್ಥಾನ ಅತ್ಯಂತ ಪುರಾತನವಾಗಿರುವಂತಹ ದೇವಸ್ಥಾನ ಇದೆ. ಸೊ ಈ ದೇವಸ್ಥಾನದ ಒಳಗಡೆಗೆ ನಿಮಗೆ ಮತ್ತೊಂದಿಷ್ಟು ದೇವಸ್ಥಾನಗಳು ಕೂಡ ಕಾಣಸಿಗುತ್ತೆ. ವಿನಾಯಕ ಸ್ವಾಮಿ ದೇವಸ್ಥಾನ ಇದೆ, ಇನ್ನೊಂದು ಕಡೆಗೆ ಅಘೋರ ಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ನಾನಾಗ್ಲೇ ಹೇಳ್ತಾ ಇದ್ನಲ್ಲ ನಿಮಗೆ, ಈ ದೇವರನ್ನ, ಈ ಶಿವಲಿಂಗವನ್ನ ಮೊದಲು ಪೂಜೆಯನ್ನ ಮಾಡಿ ಬರಬೇಕು. ಕಾರಣ ಇಲ್ಲಿ ಮೊದಲನೇದಾಗಿ ಪೂಜೆಯನ್ನ ನೆರವೇರಿಸ್ತಾ ಇದ್ದಿದ್ದು ಮಾಂಡವ್ಯ ಋಷಿಗಳು ಏನ್ ಪೂಜೆಯನ್ನ ಮಾಡ್ತಾ ಇದ್ರು, ಈ ಶಿವಲಿಂಗವನ್ನ ಪೂಜೆಯನ್ನ ನೆರವೇರಿಸ್ತಾ ಇದ್ರು. ತದನಂತರ ವೀರಭದ್ರ ಸ್ವಾಮಿ ಇಲ್ಲಿ ನೆಲೆಯೂರಿರೋದು. ಹಾಗಾಗಿ ಮೊದಲು ಈ ಶಿವಲಿಂಗದ ಪೂಜೆಯನ್ನ ಮಾಡಿದ ನಂತರವೇ ವೀರಭದ್ರ ಸ್ವಾಮಿಯ ದರ್ಶನವನ್ನ ಮಾಡಬೇಕು ಅಂತ ಇಲ್ಲಿರುವಂತಹ ಸ್ಥಳ ಮಹಿಮೆ. ಇನ್ನೊಂದ್ ಕಡೆಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಕಾರಣ ಶಿವ ಎಲ್ಲಿರ್ತಾನೋ ಅಲ್ಲಿ ಆ ಕಡೆಗೆ ಎಡಬದಿಯಲ್ಲಿ, ಬಲಬದಿಯಲ್ಲಿ ವಿನಾಯಕ ಮತ್ತು ಎಡಬದಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಯೂರುವಂಥದ್ದು. ಸೊ ಇದಿಷ್ಟು ನಿಮಗೆ ವೀರಭದ್ರ ಸ್ವಾಮಿಯ ದೇವಸ್ಥಾನದು. ಮುಂಭಾಗದಲ್ಲೂ ಕೂಡ ಗೋಪುರ ಇದೆ, ಹಿಂಭಾಗದಲ್ಲೂ ಕೂಡ ಗೋಪುರ ಇದೆ. ಸೊ ಇದು ಮಧ್ಯಭಾಗದಲ್ಲಿ ಗರ್ಭಗುಡಿಯ ಗೋಪುರವನ್ನ ನೀವು ನೋಡ್ತಾ ಇದ್ದೀರಾ, ಕಳಸ ಕೂಡ ಇದೆ. ಸೊ ಅದೇ ಗೋಪುರ ನಾನು ನಿಮ್ಗೆ ಎದುರುಗಡೆ ಇದೆಯಲ್ವಾ, ಅದೇ ಗೋಪುರ ಹೇಳ್ತಾ ಇದ್ದೀನಿ. ಸಿಡಿಲು ಬಡಿದ್ರೂ ಕೂಡ ಏನೂ ಆಗದೆ ಇರುವಂತಹ ಗೋಪುರ ಇಲ್ಲಿ ನಿಮ್ಗೆ ಎದುರುಗಡೆ ಕಾಣಿಸ್ತಾ ಇರೋದು. ಬಹಳ ಆಶ್ಚರ್ಯ ಆಗಿತ್ತು ಅವತ್ತಿನ ಇಲ್ಲಿರುವಂತಹ ಜನರಿಗೆಲ್ಲ. ಅದು ಒಂದು ಪವಾಡ ಅಂತ ಇಲ್ಲಿ ಹೇಳ್ತಾರೆ. ಆಮೇಲೆ ಇನ್ನೊಂದು ವಿಚಾರವನ್ನು ನಾನು ಹೇಳಬೇಕಾಗಿತ್ತು ನಿಮಗೆ ಇಲ್ಲಿ, ಬಹಳ ವಿಶೇಷವಾಗಿದೆ. ಮೊದಲು ಇಲ್ಲಿ ಏನೆಲ್ಲ ಅಭಿಷೇಕಗಳಿದೆ, ಯಾವ ರೀತಿಯಾದಂತಹ ನೀವು ಸೇವೆಯನ್ನ ಕೊಡಬಹುದು ಅನ್ನುವಂಥದ್ದಿದೆ ನೋಡಿ. ಇಲ್ಲಿ ಅರ್ಚನೆಯನ್ನ ಮಾಡಿಸ್ಬೇಕಂದ್ರೆ 10 ರೂಪಾಯಿ ಇದೆ.
ಅಕ್ಕು ಪೂಜೆ, ಎಲೆ ಪೂಜೆ ಅಂತ ಹೇಳಿ 50 ರೂಪಾಯಿ. ಜೊತೆಗೆ ಕುಂಕುಮಾರ್ಚನೆ 25 ರೂಪಾಯಿ, ಅಷ್ಟೋತ್ತರ ಬಿಲ್ವಾರ್ಪರ್ಚನೆ, ಇರುಮುಡಿ, ಮಾಲಾಧಾರಣ, 2 ಚಕ್ರ ವಾಹನದ್ದು, ಜೊತೆಗೆ 4 ಚಕ್ರ ವಾಹನದ್ದು, ಅದಕ್ಕೆ ನಾಳುಗು ಅಂತ ಹಾಕಿದ್ದಾರೆ ಅವರು. ನವಗ್ರಹ ಪೂಜೆ, ಕೇಶಖಂಡನ, ಲಡ್ಡು, ಅಭಿಷೇಕ ದರ್ಶನ, ಜೊತೆಗೆ ವೀರಭದ್ರ ಸ್ವಾಮಿಯ ಅಭಿಷೇಕ, ಭದ್ರಕಾಳಿ ದೇವಿ ಅಭಿಷೇಕ, ವಿಘ್ನೇಶ್ವರ ಸ್ವಾಮಿ ಅಭಿಷೇಕ. ಸೊ ಎಲ್ಲ ಕೂಡ ಜಿಲ್ಲಾ ಆಡಳಿತ ಏನು ನಿರ್ಧಾರ ಮಾಡುತ್ತೆ ಮುಜರಾಯಿ ಇಲಾಖೆ, ಅದಕ್ಕೆ ತಕ್ಕಂಗಿದೆ. ಸೊ ಇದಿಷ್ಟು ಇದೆ. ಇಲ್ಲಿ ನೀವು ಬಂದಾಗ ಇವೆಲ್ಲವನ್ನ ಕೂಡ ಮಾಡಿಸ್ಬೋದು ನಿಮ್ಮ ಸೇವೆ ಅನುಗುಣವಾಗಿ. ಅದಕ್ಕೆ ಇಲ್ಲಿ ಸಂಬಂಧಪಟ್ಟಂತೆ ಶ್ರೀಕಾಂತ್ ಅವರು ಕೂಡ ಇದ್ದಾರೆ. ಸೊ ಶ್ರೀಕಾಂತ್ ಅವ್ರನ್ನು ಕೂಡ ಕೇಳುವಂತ ಕೆಲಸ ಮಾಡೋಣ. ಸರ್, ನನಗೆ ಒಂದಿಷ್ಟು ಮಾಹಿತಿ ಕೊಡಿ ನಮ್ಮ ಕರ್ನಾಟಕದ ಜನತೆಗೆ. ಸೊ ಇದು ಇಷ್ಟು ಮುಜರಾಯಿ ಇಲಾಖೆಗೆ ಬರುತ್ತೆ, ಮುಜರಾಯಿ ಇಲಾಖೆಗೆ ಒಳಪಡೋದು. ಏನೆಲ್ಲ ಸೇವೆಯನ್ನ ಭಕ್ತರು ಮಾಡ್ಬೋದು? ಇಲ್ಲೇ ಬಂದೇ ಮಾಡ್ಬೋದಾ ಅಥವಾ ಮುಂಚೆನೆ ತಗೊಳ್ಬೋದಾ ಅವರು?
ಮುಂಚೆನೇ ತೋರಿಸ್ಬೋದು.
ಮುಂಚೆನೆ ತಗೋಬೋದಾ? ಹೆಂಗೆ ಅವರಿಗೆ ಆನ್ಲೈನ್ ಅಲ್ಲಿ ಏನಾದ್ರೂ ಅವಕಾಶ ಇದೆಯಾ?
ಆನ್ಲೈನಲ್ಲಿ ಅವಕಾಶ ಆಯಿತು, ಭಕ್ತರಿಗೆಲ್ಲ ಅನುಕೂಲ ಎಲ್ಲ ಮಾಡ್ಯಾರ, ಎಲ್ಲ ಟಿಕೆಟ್ಸ್ ಎಲ್ಲ ಆನ್ಲೈನ್ ಎಲ್ಲ ಆಡ್ಯಾರ.
ಹಾ ಹಾ, ಅವ್ರು ಇಲ್ಲೇ ಬಂದೇ ತಗೊಳ್ಬೇಕಾ?
ಇಲ್ಲೆಲ್ಲ ಮನ್ಯಾಗಿಂದಾನೇ ಮಾಡ್ಕೋಬೇಕು.
ಆನ್ಲೈನ್ ಅಲ್ಲಿ ಮಾಡ್ಕೋಬಹುದು.
ಎಂಡೋಮೆಂಟ್ ವೆಬ್ಸೈಟ್ ಆಯ್ತು ಒಂದು, ಆ ವೆಬ್ಸೈಟ್ ಅಲ್ಲಿ ತೋರಿಸ್ ಕ್ಲಿಕ್ ಮಾಡ್ತೆ ಬರ್ತದೆ ಎಂಡೋಮೆಂಟ್.
ಹಾ ಹಾ, ಅಲ್ಲಿಗೆ ಬರುತ್ತೆ, ಅಲ್ಲಿ ಬುಕ್ ಮಾಡ್ಕೋಬಹುದು.
Veerabhadra Swami, Veerabhadra Swami temple, Raichur.
Okay okay, ಸರಿ ಸರಿ, ಓಕೆ. ಇದು ಶ್ರೀಕಾಂತ್ ಅವರು ಅಂತ ಹೇಳಿ ಇಲ್ಲಿ ಎಲ್ಲ ತುಂಬಾ ವರ್ಷಗಳಿಂದ ಇಲ್ಲೇ ನೋಡ್ಕೊಳ್ತಿರೋದವರು. ಸೊ ಇನ್ನು ಈ ದೇವಸ್ಥಾನದ ಬಗ್ಗೆ ನಾನು ಆಗ್ಲೇ ಹೇಳ್ತಾ ಇದ್ದೆ ನಿಮ್ಗೆ ವಿಶೇಷತೆ. ಮಾರ್ಚ್ ತಿಂಗಳಲ್ಲೂ ಕೂಡ ಬಹಳ ಮುಖ್ಯವಾಗಿ 5 ದಿನ, ಪ್ರತಿ ದಿನವೂ ಕೂಡ ಇಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ಪಾದಕ್ಕೆ ಮೊದಲನೇದಾಗಿ ಸೂರ್ಯನ ಸ್ಪರ್ಶ ಆಗುತ್ತೆ. ಅದಾದ ನಂತರ 5ನೇ ದಿನ ಅದು ನೇರವಾಗಿ ಅವರ ಶಿರದವರೆಗೂ ಕೂಡ ಹೋಗಿ ತಲುಪುತ್ತೆ. ಏನೋ ಸೂರ್ಯನ ಕಿರಣ ಅಷ್ಟು ವಿಶೇಷವಾಗಿರುವಂತ ಕೆತ್ತನೆಯು ಕೂಡ ಇಲ್ಲಿ ನಡೆದಿದೆ. ಅದು ಹೇಗೆ ಸಾಧ್ಯ, ಯಾವ ರೀತಿ ಆಗಿದೆ ಗೊತ್ತಿಲ್ಲ. ಅದ್ಭುತವಾಗಿರುವಂತಹ ಕೆತ್ತನೆಯ ಕೆಲಸವನ್ನ ಅಲ್ಲಿ ನೆರವೇರಿಸಿದ್ದಾರೆ. ಸೊ ಮತ್ತೊಮ್ಮೆ ನಿಮಗೆ ಭದ್ರಕಾಳಿಯ ದರ್ಶನವನ್ನ ಕೂಡ ಮಾಡಿಸ್ಬಿಡ್ತೀನಿ, ಯಾವ ರೀತಿಯಾಗಿ ಇಲ್ಲಿ ಭದ್ರಕಾಳಿಯವನ್ನ ನೀವು ನೋಡಬಹುದು ಅಂತ ಹೇಳಿ. ಸೊ ಇದು ಮಾ ಭದ್ರಕಾಳಿಯ ದರ್ಶನವನ್ನ ನೀವು ಮಾಡಿಕೊಳ್ಬಹುದು. ಸಾಧ್ಯ ಆದ್ರೆ ಬಂದಾಗ ನೋಡ್ಕೊಳ್ಳಿ, ಇಲ್ಲ ನನ್ನ ವಿಡಿಯೋದಿಂದಲೇ ನೀವು ದರ್ಶನವನ್ನ ಮಾಡಿಕೊಂಡು ಒಂದು ಬಾರಿ ನಮಸ್ಕಾರವನ್ನ ಹೇಳಿ. ಇದು ಮಾ ಭದ್ರಕಾಳಿಯ ದರ್ಶನ. ನೋಡಿ, ಆಗ್ಲೇ ಹೇಳ್ತಾ ಇದ್ನಲ್ಲ, ದೇವಸ್ಥಾನದ ಸಂಕ್ಷಿಪ್ತವಾಗಿರುವಂತಹ ಸ್ಥಳ ಪುರಾಣ ನೋಡಿ ಇಲ್ಲಿದೆ.